ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News.
ಅವ್ರು ನಾಳೆ ಅವ್ರನ್ನ ಟ್ರಾನ್ಸ್ಫರ್ ಮಾಡೋದು ಮತ್ತೊಂದು ಮಾಡೋದು ಒತ್ತಡ ಬಂದರೂ ಕೂಡ ಯಾವುದೇ ಒತ್ತಡಕ್ಕೆ ಮಣಗಾಗದೆ ಇಂಥ ದಕ್ಷ ಅಧಿಕಾರಿಗಳನ್ನ ನಾವು ದಾವಣಗೆರೆಯಲ್ಲಿ ಉಳಿಸ್ಕೋಬೇಕು ಅನ್ನೋದು ನಮ್ಮ ಆಗ್ರಹ ಸರ್.
ಸಿ ಪಿ I Gayatri ಅವ್ರ ಜೊತೆ ಮಾತಾಡಿದ್ರು ಮಾತಾಡಿದ್ರು ಅವ್ರ ಜೊತೆ, ಮೇಡಮ್ ಅವ್ರ ಜೊತೆ, ಸಿ ಪಿ I ಅವ್ರ ಜೊತೆ?
ನಾಚಿಕೆ ಆಗಬೇಕು ಸರ್. ಸರ್ ಅವರಿಗೆ ನಾವು ನಮ್ಮ ಸಾಂತ್ವನ ಹೇಳಿದೀವಿ ಸರ್. ನಿಮ್ಮ ಜೊತೆಗೆ ಇಡೀ ನಾಗರಿಕ ಜನ ಇದ್ದಾರೆ, ಮಹಿಳಾ ಮೋರ್ಚಾ ತಂಡ ಇದೆ ಅಂತಕ್ಕಂಥ ಒಂದು ಸಾಂತ್ವನದ ಮಾತುಗಳನ್ನ ನಾವು ಆಡಿದೀವಿ. ಸನ್ಮಾನ್ಯ ಸಚಿವರಲ್ಲಿ ನಾವೊಂದು ಕೇಳ್ತೀನಿ, ಈ ಗೂಂಡಾವನ್ನ ಏನು ಇದ್ದಾನೆ ಅವನ ಹುಸೇನು ಮತ್ತೆ ಅವರ ಸಹಚರನ ಬಂಧಿಸ್ಲಿಕ್ಕೆ ಹೋದಾಗ ಅವನೊಂದು ಮಾತನ್ನ ಹೇಳ್ತಾನೆ, ಏ ನಿಮ್ಮನೆ ಹೆಣ್ಮಕ್ಳ ಮೇಲೆ ಕೈ ಹಾಕಿದೀವೇನೋ ಅಂತ ಹೇಳ್ತಾನೆ. ಎಷ್ಟು ಉದ್ದಟತನದ ಮಾತು. ನಿಮ್ಮ ಹೆಣ್ಮಕ್ಳಿಗೆ ಮಾತಾಡ್ತಾರೆ ಅನ್ನೋದಾದ್ರೆ ನೀವೇನು ಎಲ್ಲಿ ತನಕ ಬಿಡ್ಕಂತೀರ ಅವ್ರನ್ನ? ನಾಳೆ ಇದಂತ ದುರ ನಿಜವಾಗ್ಲೂ ನಿಮಗೆ ನೈತಿಕತೆ ಇದ್ರೆ ಯಾವುದೇ ಕಾರಣಕ್ಕೂ ಅವ್ರನ್ನ ರಕ್ಷಣೆ ಮಾಡಬಾರ್ದು. ಮುಲಾಜಿಲ್ದೆ ಅವ್ರನ್ನೆಲ್ಲ ಒದ್ದು ಒಳಗೆ ಹಾಕಿ ಅವರಿಗೆ ತಕ್ಕ ಶಿಕ್ಷೆಯನ್ನು ಕೊಡಬೇಕು ಅಂತ ನಾವು ಮಹಿಳಾ ಮೋರ್ಚಾ ತಂಡ ಖಂಡಿತವಾಗ್ಲೂ ಆಗ್ರಹಿಸ್ತೀವಿ. ಇನ್ನು ಮುಂದಿನ ದಿನಗಳಲ್ಲಿ ನೀವು ಆಗ ಮಾಡ್ಲೇ ಇಲ್ಲ ಅಂದ್ರೆ ನಾವು ಕೂಡ ರೋದಿ ಬೀದಿಗಿಳಿದು ರಸ್ತೆಗಳಲ್ಲಿ ಹೋರಾಟ ಮಾಡೋದಂತ ಶತಸಿದ್ಧ ಸರ್.
ಕಾಂಗ್ರೆಸ್ ಅವರು ಹಿಂದೆ ಪ್ರತಿಭಟನೆ ಮಾಡಿದ್ರು ಇದೇ ವಿಚಾರಕ್ಕೆ, ಮಹಿಳೆಯರಿಗೆ ಅನ್ಯಾಯ ಅಂದ್ರೆ ಅವಮಾನ ಮಾಡಿದಾಗ.
ಹಾಗಿದ್ರೆ ಅವರಿಗೆ ಗಾಯತ್ರಿ ಅವರು ಮಹಿಳೆ ಅನ್ನೋದು ಅರಿವಿಲ್ವಾ? ಹಾಗಿದ್ರೆ ಹಾ ಅವ್ರು ಅವ್ರೇನೋ ಇನ್ನು
ಹ್ಮ್ ಅರ್ಥ ಆಗಿ ಗೊತ್ತಾಗಿಲ್ಲ ಅವ್ರಿಗೆ.
ಈ ಕಾಂಗ್ರೆಸ್ ಅವರು ಹೋರಾಟ ಮಾಡ್ತಾರೆ.
ಯಾವ ಹೋರಾಟ ಮಾಡ್ತಾರೆ ಸರ್? ಈಗ ಹಾರಾಟ ಮಾಡಿರೋರ್ನ ಒಳಗ್ ಹಾಕಿದ್ರೆ ಅದೇ ದೊಡ್ಡ ಹೋರಾಟ ಅವ್ರದ್ದು. ಹೋರಾಟಗಾರರಿಗೆ ಬೆಂಬಲವಾಗಿ ನಿಂತ್ಕೊಂಡ್ರು ಅದೇ ಅವ್ರು ಮಾಡುವಂತ ದೊಡ್ಡ ಬೆಂಬಲ
ಫಸ್ಟ್ ಹುಸೇನಿಗೆ ಒಳಗಾಕಕ್ಕೆ ಹೇಳ್ರಿ. ಯಾಕಂದ್ರೆ ಯೂನಿಫಾರ್ಮ್ ಅಲ್ಲಿ ಇರ್ತಕ್ಕಂಥ ಒಬ್ಬ ಸಿ ಪಿ I ಅಧಿಕಾರಿಗೆ
ಸಚಿವರು ಹೇಳಿದ್ದಾರೆ, ಅವ್ರ ವಿರುದ್ಧ ಕ್ರಮ ಆಗ್ಬೇಕು, ಯಾರೇ ಆಗಲಿ ಕ್ರಮ ಆಗಲಿ ಅಂತ ಹೇಳಿದ್ದಾರೆ.
ಆ ನೆಕ್ಸ್ಟ್ ನೆಕ್ಸ್ಟ್
ಸರ್. ಮುಂದೆ ಚೂಟೋದು ತೂಗೋದು ಎರಡೂ ಮಾಡಬಾರ್ದು ಸರ್. ಸಚಿವರು ಮುಂದ್ಗಡೆ ಮಾಧ್ಯಮಗಳಿಗೆ ಹೇಳುವಾಗ ನಮ್ದೇನು ಇಲ್ಲ ಅಂತ ಹೇಳ್ತಾರೆ, ನಾವು ಅದನ್ನು ಗೌರವಿಸ್ತೀವಿ, ಆ ಮಾತನ್ನು ಒಪ್ಕೋತೀವಿ. ಆದ್ರೆ ಹಿಂದ್ಗಡೆ ತೂಗಿಸುವಂತ ಕೆಲಸವನ್ನು ಕೂಡ ಅವ್ರು ಮಾಡಬಾರ್ದು. ಇದು ನಮ್ಮ ಆಗ್ರಹ. ಯಾಕಂದ್ರೆ ಅವ್ರು ಬೆಂಬಲವಾಗಿ ಇರೋದಕ್ಕೆ ತಾನೇ ಇವ್ರು ಇಷ್ಟಕ್ಕೊಂದು ಹಾರಾಡ್ತಿರೋದು. ಈಗೇನು ಬಂಧನ ಆಗಿದೆ ದಾವಣಗೆರೆಯಲ್ಲಿ, ಇತ್ತೀಚೆಗೆ ನಡೆದಿರ್ತಕ್ಕಂಥ ಎಲ್ಲಾ ಬಂಧನಗಳನ್ನು ನೋಡಿ ಎಲ್ಲರೂ ಅವ್ರ ಆತ್ಮೀಯ ವಲಯದಲ್ಲಿ ಇರ್ತಕ್ಕಂಥವ್ರೆ. ಮತ್ತೆ ಅವ್ರಿಗೆ ಅಷ್ಟು ಕೂಡ ಒಬ್ಬ ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದಾರೆ ಅಂದ್ರೆ ಇವ್ರು ಮಾಡ್ತಕ್ಕಂಥ ಅಕ್ರಮಗಳ ಬಗ್ಗೆ, ಇವ್ರು ಮಾಡ್ತಕ್ಕಂಥ ದಂಧೆಗಳ ಬಗ್ಗೆ ಅವರಿಗೆ ಮಾಹಿತಿ ಇರೋದಿಲ್ವಾ? ಮಾಹಿತಿ ಇಲ್ಲ ಅನ್ನೋದಾದ್ರೆ ಸುರಕ್ಷತೆ ಬಗ್ಗೆ ಹೇಗೆ ಮಾಹಿತಿ ಇರ್ತಕ್ಕಂಥದ್ದು ಕೂಡ ನಾವು ಪ್ರಶ್ನೆ ಮಾಡ್ಬೇಕಾಗತ್ತೆ. ಇಡೀ ಜಿಲ್ಲೆಯ ಸುರಕ್ಷತೆಯ ಬಗ್ಗೆ, ಅವರ ಇಲಾಖೆಯ ಸುರಕ್ಷತೆ ಬಗ್ಗೆ ಕರ್ನಾಟಕದ ಜನತೆಗೆ ಅವ್ರು ಉತ್ತರ ಕೊಡ್ಲೇಬೇಕಾಗತ್ತಲ್ವಾ? ಅದನ್ನು ಕೂಡ ನಾವು ಪ್ರಶ್ನೆ ಮಾಡ್ತೀವಿ. ಯಾವುದೇ ರೀತಿಯಾದಂಥ ಮಗುನ ಚೂಟೋದು, ತೊಟ್ಲನ್ನ ತೂಗುವಂತ ಎರಡು ಕೆಲಸ ಮಾಡ್ದೇನೆ ನಿಷ್ಠುರವಾಗಿ ಇಂಥದನ್ನ ವಿರೋಧಿಸ್ಬೇಕು ಅಂತ ನಾವು ಆಗ್ರಹ ಪಡಿಸ್ತೀವಿ. ಜಯಮ್ಮ ಹೆಚ್ ಸಿ ಅಂತ ರಾಜ್ಯ ಮಹಿಳಾ ಮೋರ್ಚಾ ಉಪಾಧ್ಯಕ್ಷ ಸರ್. ಧನ್ಯವಾದಗಳು.
ಗಾಂಧಿ ಸ್ವತಂತ್ರ ಬಂದಾಗಿನಿಂದನೂ ಕೂಡ ನಾವು ಸ್ವತಂತ್ರವಾಗಿ ಓಡಾಡ್ತಿದೀವಿ ಓಡಾಡ್ತಿದೀವಿ ಅಂತ ಹೇಳ್ತಾರೆ.
ಹೆಣ್ಮಕ್ಳು ಓಡಾಡ್ಬೇಕಂತ
ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಓಡಾಡ್ತಿದೀವಿ ಅಂತ ಹೇಳ್ತಾರೆ. ಮಧ್ಯರಾತ್ರಿ ಹನ್ನೆರಡು ಓಡಾಡೋಕಿನ್ನ ಬೆಳಗ್ಗೆನೆ ಹನ್ನೆರಡು ಗಂಟೆಗೆ ಈ ರೀತಿ ಆಗ್ತಾ ಇದೆಯಲ್ಲ ಇಲ್ಲಿ ದಾವಣಗೆರೆಯಲ್ಲಿ, ಇದಕ್ಕೆ ಯಾರು ಹೊಣೆ?
ಅಲ್ಲ, ಪೊಲೀಸ್ ಪೊಲೀಸರಿಗೆ ರಕ್ಷಣೆ.
ಪೊಲೀಸರಿಗೆ ರಕ್ಷಣೆ ಇಲ್ಲ ಅಂದ್ರೆ ನಮಗೇನ್ ರಕ್ಷಣೆ ಇದೆ ಇಲ್ಲಿ? ಮಹಿಳೆಯರಿಗೆ ಏನ್ ರಕ್ಷಣೆ? ನಾವ್ ಯಾರಿಗೆ ಕೇಳ್ಬೇಕು ರಕ್ಷಣೆನ? ಹಾಗಾಗಿ ದಯವಿಟ್ಟು ಯಾರೇ ಆಗಿರ್ಲಿ ಕೂಡ ಈಗ ಅಧಿಕಾರಿಗಳು, ಈಗ ನಮ್ಮ ಎಸ್ ಪಿ ಮೇಡಮಿಗೆ ನಾನು ಒಂದೇ ಕೇಳೋದು, ಏನಾದ್ರೂ ಕೂಡ ನಮ್ಮ ಗಾಯತ್ರಿ ಮೇಡಮ್ ಜೊತೆಗೆ ನಿಂತಿದ್ದು ಅವರಿಗೆ ನೀವು.